ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ಇದನ್ನು ವ್ಯಾಸ ಪೂರ್ಣಿಮೆ ಎಂದು ಕೂಡ ಕರೀತಾರೆ. ಈ ಆದಿಗುರು ವ್ಯಾಸರಿಂದ ಹಿಡ್ಕೊಂಡು ನಮ್ಮ ನಮ್ಮ ಗುರುಗಳನ್ನು ಸ್ಮರಣೆ ಮಾಡಿಕೊಳ್ಳುವಂಥ ಒಂದು ಸುದಿನ. ಈ ಪೂರ್ಣಿಮೆ ಬಹಳ ವಿಶೇಷವಾದಂಥದ್ದು. ಅವರವರ ಗುರುಗಳ ಕೃಪೆಯನ್ನು ಪಡೆದುಕೊಳ್ಳುವುದಕ್ಕೆ ಮತ್ತು ಗುರುಶಕ್ತಿ ವಿಶೇಷವಾಗಿ ಪ್ರವಹಿಸುವಂಥ ಒಂದು ದಿನವಾದ್ದರಿಂದ ನಾವೆಲ್ಲ ನಮ್ಮ ನಮ್ಮ ಗುರುಗಳನ್ನು ಸ್ಮರಣೆ ಮಾಡಿಕೊಳ್ಳೋದು, ಅವರು ನಮಗೆ ಉಪದೇಶಿಸಿದಂಥ ಮಾತುಗಳನ್ನು ನಾವು ನೇರವಾಗಿ ಅವರ ಸೇವೆಯನ್ನು ಮಾಡುವ ಅವಕಾಶ ಸಿಗದೇ ಇದ್ದರೂ ಕೂಡ ಪೂಜ್ಯ ಸ್ವಾಮಿ ಬ್ರಹ್ಮಾನಂದಜಿಯವರು, ಯತೀಶ್ವರಾನಂದಜಿಯವರು ಮತ್ತು ರಂಗನಾಥಾನಂದಜಿಯವರು ಹೇಳ್ತಾ ಇದ್ದಂಥ ಒಂದು ಮಾತು, ಗುರುವಿಗೆ ನಾವು ನೇರವಾಗಿ ಸೇವೆಯನ್ನು ಮಾಡೋದಕ್ಕಾಗಲಿಲ್ಲ ಅಂದರೆ ಏನು ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಅಂದರೆ ಗುರುವಿನ ಉಪದೇಶದಂತೆ ನಾವು ಬದುಕಿದರೆ ಅದೇ ನಾವು ಮಾಡುವಂಥ ಸೇವೆ ಅಂತ, ಮತ್ತು ಅವರು ಕೊಟ್ಟಿರ್ತಕ್ಕಂಥ ಮಂತ್ರವನ್ನು ಜಪಿಸಿದರೆ ಅದೇ ನಾವು ಮಾಡುವಂಥ ಸೇವೆ ಅಂತ. ಆ ಅರ್ಥದಲ್ಲಿ ನಮ್ಮ ಗುರುಗಳು ನಮ್ಮ ಹತ್ತಿರ ಇಲ್ಲಿದ್ದರೂ ಕೂಡ ನಾವು ಅವರ ಉಪದೇಶದಂತೆ ಅವರು ಮಂತ್ರವನ್ನು ಜಪ ಮಾಡುವುದು ಮತ್ತು ಅವರ ಆಸೆ ಏನಿತ್ತು ಅಂತಂದರೆ ನಾವು ಹೇಗೆ ನಡ್ಕೊಳ್ಬೇಕು ಅನ್ನೋ ಒಂದು ಉಪದೇಶವನ್ನು ಮಾಡಿದಾರಲ್ಲ, ಅದನ್ನು ನಾವು ಜೀವನದಲ್ಲಿ ಅನುಷ್ಠಾನಕ್ಕೆ ತರುವಂಥ ಸುದಿನ. ಆದ್ದರಿಂದ ಇವತ್ತು ಆ ಮಹಾನ್ ಗುರುವಿನ ಒಂದು ಕೃಪೆ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ನಮ್ಮ ಗುರುಗಳಾದಂಥ ಪೂಜ್ಯ ಸ್ವಾಮಿ ರಂಗನಾಥಾನಂದಜಿ ಮಹಾರಾಜರ ಬಗ್ಗೆ ಕಳೆದ 6 ದಿನಗಳಿಂದ ನಾವು ಚಿಂತನೆಗಳನ್ನು ಮಾಡ್ತಾ ಇದ್ವಿ. ಪೂಜ್ಯರದು ವಿವೇಕಾನಂದರ, ರಾಮಕೃಷ್ಣರ, ಶ್ರೀ ಮಾತೆಯವರ ಕುರಿತಾದಂಥ ಭಾವನೆಗಳು, ಅವರಿಗೆ ಅವರು ತಮ್ಮನ್ನು ತಾವು ಸಂಪೂರ್ಣವಾಗಿ ಹೇಗೆ ಅರ್ಪಿಸಿಕೊಂಡಿದ್ದರು ಅನ್ನೋದೇ ನಮಗೆಲ್ಲ ಒಂದು ದೊಡ್ಡ ಪಾಠ. ಸ್ವಾಮಿ ವಿವೇಕಾನಂದರ ಕೃತಿ ಶ್ರೇಣಿಗಳನ್ನು, ಅಂದರೆ complete works of Swami Vivekananda ಪುಸ್ತಕವನ್ನು ಪೂಜ್ಯ ಸ್ವಾಮಿ ರಂಗನಾಥಾನಂದಜಿಯವರು 100 ಬಾರಿ ಓದಿದ್ರು ಅಂತ. ಹಾಗಾಗಿ ಅವರ ಇಡೀ ವ್ಯಕ್ತಿತ್ವದಲ್ಲಿ, ಅವರ ಮಾತಿನಲ್ಲಿ, ಕೃತಿಯಲ್ಲಿ ಯಾವಾಗಲೂ ವಿವೇಕಾನಂದರೇ ಬರ್ತಾಯಿದ್ರು. ವಿವೇಕಾನಂದರ ಪ್ರಭಾವವೇ ಕಾಣ್ತಾ ಇತ್ತು. ಹಾಗೆ ಶ್ರೀರಾಮಕೃಷ್ಣರ ಕುರಿತಾಗಿ ಅವರ ಶ್ರದ್ಧೆ ಬಹಳ ಅಪಾರವಾದಂಥದ್ದು. ಹೈದರಾಬಾದ್ನ ಆಶ್ರಮದಲ್ಲಿ ಯಾವುದೋ ಒಂದು ಘಟನೆ, ಒಬ್ಬ ವ್ಯಕ್ತಿ ಬಂದು ತುಂಬ ತೊಂದರೆಯನ್ನು ಕೊಡ್ತಾ ಇದ್ದ. ಯಾವುದೋ ವಿಷಯಕ್ಕೆ ಒಂದು ಸಂಘರ್ಷ ಆಗಿತ್ತು. ಅವನು ಯಾರು ಹೇಳಿದರೂ ಕೂಡ ಸಮಾಧಾನವನ್ನು ಹೊಂದುವಂಥ ಸ್ಥಿತಿಯಲ್ಲಿರಲಿಲ್ಲ. ಆ ಸಮಯದಲ್ಲಿ ಅವನು ಇನ್ನೇನು ಬರ್ತಾನೆ ಅಂದಾಗ ಆಶ್ರಮವಾಸಿಗಳೆಲ್ಲ ತುಂಬ ದುಗುಡಕ್ಕೆ ಒಳಗಾಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವನಿನ್ನು ಬರೋಕ್ಕಿಂತ ಸ್ವಲ್ಪ ಹೊತ್ತು ಮೊದಲು ರಂಗನಾಥಾನಂದಜಿಯವರು ಅಲ್ಲಿದ್ದಂಥ ಆಶ್ರಮದಲ್ಲಿದ್ದಂಥ ರಾಮಕೃಷ್ಣ ದೇವಾಲಯಕ್ಕೆ ಹೋಗಿ ಶ್ರೈನಲ್ಲಿ ಗರ್ಭಗುಡಿಯೊಳಗೆ ಸ್ವಲ್ಪ ಹೊತ್ತು ಧ್ಯಾನವನ್ನು ಮಾಡಿದರು. ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಧ್ಯಾನ ಮಾಡಿ ಹೊರಗೆ ಬಂದ್ರಂತೆ. ಅಷ್ಟೊತ್ತಿಗೆ ಅವನು ಬರ್ತಾನೆ ಅನ್ನೋ ದುಗುಡದಲ್ಲಿದ್ದಂಥ ಬ್ರಹ್ಮಚಾರಿಗಳೊಬ್ಬರು ಹೀಗೆ ಅವನೇನು ಬರ್ತಾ ಇದ್ದಾನೆ ಅಂತ ಹೇಳಿದಾಗ ರಂಗನಾಥಾನಂದಜಿಯವರು ಹೇಳಿದ್ರಂತೆ, ಬರಲಿ, ಆದರೆ ನಾನು ಆ ಪರಿಹಾರವನ್ನು ಏನು ಮಾಡಬೇಕು ಅಂಥೇಳಿ ಗುರು ಮಹಾರಾಜರಿಗೆ ಹೇಳಿ ಬಂದಿದ್ದೇನೆ ಅಂತ ಹೇಳಿ ಹೇಳಿದ್ರಂತೆ. ಅವ್ರು ಬಂದು ಕೂತ್ಕೊಳ್ಳೋದಕ್ಕೆ ಅಷ್ಟೊಂದು ಪ್ರಕ್ಷುಬ್ಧನಾಗಿದ್ದಂಥ ವ್ಯಕ್ತಿ ರಂಗನಾಥಾನಂದಜಿಗೆ ಸರೆಂಡರಾಗಿ, ಶರಣಾಗತನಾಗಿ ತನ್ನ ತಪ್ಪು ಅವನೇ ಒಂದು ತಪ್ಪನ್ನು ಒಪ್ಪಿಕೊಂಡು ನಡೆದುಕೊಂಡಂಥ ಒಂದು ಘಟನೆಯನ್ನು ನಾನು ಓದಿದಂಥ ನೆನಪು. ಹೀಗೆ ರಂಗನಾಥಾನಂದಜಿಯವರು ತಮ್ಮ ಸಮಸ್ಯೆಗಳಿಗೆ ರಾಮಕೃಷ್ಣರನ್ನು ಆಶ್ರಯಿಸಿದರು. ಮತ್ತು ಅವರೇ ಹೇಳಿದಂತೆ ಒಮ್ಮೆ ಸ್ವಪ್ನದಲ್ಲಿ ಶ್ರೀಮಾತೆ ಶಾರದಾದೇವಿಯವರು ಅವರಿಗೆ ಕಾಣಿಸಿಕೊಂಡಾಗ ಏನು ಬೇಕು ಅಂತ ಕೇಳಿದಾಗ ರಂಗನಾಥಾನಂದಜಿಯವರು ಶ್ರೀಮಾತೆ ಶಾರದಾದೇವಿಯವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡದ್ದು ಏನಂತಂದರೆ, ನನಗೆ ಪ್ರತಿನಿತ್ಯ ನಿನ್ನ ದರ್ಶನ ಆಗುವಂತೆ ಮಾಡು ಅಂಥೇಳಿ. ಅದು ಕೇವಲ ಸ್ವಪ್ನ ಅಲ್ಲ, ಪ್ರತಿನಿತ್ಯ ಪೂಜ್ಯ ಸ್ವಾಮಿ ರಂಗನಾಥಾನಂದಜಿಯವರಿಗೆ ಶ್ರೀಮಾತೆ ಶಾರದಾದೇವಿಯವರ ದರ್ಶನವಾಗ್ತಾ ಇತ್ತು. ವಿವೇಕಾನಂದರಂತೂ ಅವರ ರಕ್ತದ ಕಣಕಣದಲ್ಲೂ ತುಂಬಿಕೊಂಡ್ಬಿಟ್ಟಿದ್ರು. ಹೀಗೆ ದಿವ್ಯತ್ರಯರ ಒಂದು ಆವಿರ್ಭಾವವೇ ಸ್ವಾಮಿ ರಂಗನಾಥಾನಂದಜಿಯವರು ಆಗಿದ್ದರು. ಅಂಥದ್ದು ಗುರುಗಳು ನಮಗೆ ದೀಕ್ಷಾ ಗುರುಗಳು. ಇನ್ನೊಬ್ಬರು ಕರ್ನಾಟಕವನ್ನು ಬೆಳಗಿದಂಥ ಅಷ್ಟೇ ಅದ್ಭುತವಾದಂಥ ಕಾರ್ಯವನ್ನು ಮಾಡಿದಂಥ ಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದಜಿಯವರು ನಮ್ಮ ಶಿಕ್ಷಾ ಗುರುಗಳು. ದೀಕ್ಷಾ ಗುರುಗಳಂದರೆ ನಮಗೆ ಮಂತ್ರ ದೀಕ್ಷೆಯನ್ನು ಕರುಣಿಸಿದಂಥವರು. ಶಿಕ್ಷಾ ಗುರುಗಳಂತಂದರೆ ಆಧ್ಯಾತ್ಮಿಕ ಶಿಕ್ಷಣವನ್ನು ಕೊಟ್ಟಂಥವರು. ದೀಕ್ಷೆ ಕೊಟ್ಟಂಥ ಗುರುಗಳ ಹತ್ತಿರ ನಾವು ಇರೋದಕ್ಕೆ ಸಾಧ್ಯವಾಗದಿದ್ದಾಗ ನಮಗೆ ಯಾರು ಮಾರ್ಗದರ್ಶನವನ್ನು ಮಾಡ್ತಾರೋ ಅವರು ಶಿಕ್ಷಾ ಗುರುಗಳು. ನಮ್ಮೆಲ್ಲ ಸಮಸ್ಯೆಗಳನ್ನು ಅವರು ನಿವಾರಿಸ್ತಾರೆ. ಅವರು ಕೂಡ ಅಷ್ಟೇ ಸಾಮರ್ಥ್ಯಶಾಲಿಗಳಾಗಿರ್ತಾರೆ. ಅವರ ಮಾರ್ಗದರ್ಶನ, ಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದಜಿಯವರ ಮಾರ್ಗದರ್ಶನ, ಪೂಜ್ಯ ಸ್ವಾಮಿ ರಂಗನಾಥಾನಂದಜಿಯವರ ಕೃಪೆ ನಮ್ಮ ಜೀವನದುದ್ದಕ್ಕೂ ಇವತ್ತು ನಮ್ಮನ್ನು ಕಾಪಾಡ್ತಾ ಇದೆ. ಅವರ ಉಪದೇಶಗಳಂತೆ ನಡೆಯಲು ನಮ್ಮಿಂದ ಆದಷ್ಟು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಅವರಿಬ್ಬರ ಕುರಿತಾದ ಚಿಂತನೆಗಳನ್ನ ಈ ಚಿಂತನೆಯಲ್ಲಿ ನಾವೆಲ್ಲ ಕೇಳಿದ್ದೇವೆ. ಪೂಜ್ಯ ಸ್ವಾಮಿ ರಂಗನಾಥಾನಂದಜಿ ಮಹಾರಾಜರವರು ಹಾಗೆ ಶ್ರೀರಾಮಕೃಷ್ಣರ ಸಂಪರ್ಕಕ್ಕೆ ಅವರ ಕೃಪೆಗೆ ಪಾತ್ರರಂಥವರು. ರಾಮಕೃಷ್ಣರ ನೇರ ಶಿಷ್ಯರಲ್ಲಿ 6 ಜನ, ರಾಮಕೃಷ್ಣರ ನೇರ ಶಿಷ್ಯರ 6 ಜನರ ಸಂಪರ್ಕ ಪೂಜ್ಯ ಸ್ವಾಮಿ ರಂಗನಾಥಾನಂದಜಿ ಅವರಿಗೆ ಬಂದಿತ್ತು. ಸ್ವಾಮಿ ಶಿವಾನಂದಜಿ ಮಹಾರಾಜ್, ಸ್ವಾಮಿ ಅಖಂಡಾನಂದಜಿ ಮಹಾರಾಜ್, ಸ್ವಾಮಿ ಅಭೇದಾನಂದಜಿ ಮಹಾರಾಜ್, ಸ್ವಾಮಿ ಸುಬೋಧಾನಂದಜಿ ಮಹಾರಾಜ್, ಹೀಗೆ ವಿಜ್ಞಾನಾನಂದಜಿ ಮಹಾರಾಜ್ ಇವರೆಲ್ಲರ ಸೇವೆಯನ್ನು ಕೂಡ ಅವರು ಮಾಡಿದಂತೇಳಿ ರಂಗನಾಥಾನಂದಜಿಯವರು ಹೇಳ್ಕೊಡ್ತಾ ಇದ್ದರು. ಹಾಗೆ ಸೇವೆ ಮಾಡುವಂಥ ಅವಕಾಶ ಅವರಿಗೆ ಸಿಕ್ಕಿತ್ತು ಅಂತ ಅವರೆಲ್ಲರ ಕೃಪೆಗೂ ಅವರು ಪಾತ್ರರಾಗಿದ್ದರು. ಆದ್ದರಿಂದ ನೇರವಾಗಿ ಶ್ರೀರಾಮಕೃಷ್ಣರ ಕೃಪೆಯೇ ಅವರಿಗೆ ಸಿಕ್ಕಿತ್ತು ಅನ್ನೋದರಲ್ಲಿ ಯಾವ ಸಂಶಯವೂ ಇಲ್ಲ. ಅಂಥ ಗುರುಗಳನ್ನು ಇವತ್ತು ನಾವು ಸ್ಮರಣೆ ಮಾಡ್ಕೊಳ್ತಾ ಇದ್ದೇವೆ. ಅವರೇ ನಮಗೆಲ್ಲರಿಗೂ ಪ್ರೇರಣೆ ಆಗಲಿ. ಮತ್ತು ಇವತ್ತು ಗುರು ಪೂರ್ಣಿಮೆ, ನಿಮ್ಮ ನಿಮ್ಮ ಮಂತ್ರದೀಕ್ಷೆಯನ್ನು ಕೊಟ್ಟಿರ್ತಕ್ಕಂಥ ಗುರುಗಳನ್ನು ಸ್ಮರಣೆ ಮಾಡಿಕೊಳ್ಳಿ, ಮಂತ್ರವನ್ನು ಜಪ ಮಾಡಿ, ಜೊತೆಗೆ ಸೇವೆಯನ್ನು ಎಲ್ಲ ಗುರುಗಳು ಎರಡೇ ಹೇಳಿರ್ತಕ್ಕಂಥದ್ದು, ಒಂದು ಮಂತ್ರ ಜಪ ಮತ್ತು ಸೇವೆಯನ್ನು ಮಾಡಬೇಕು ಅಂತ. ಸೇವೆಯನ್ನು ನಾವು ಯಾರಿಗೆ ಮಾಡಬೇಕು? ಗುರುಗಳ ಸೇವೆ ಮಾಡಬೇಕು, ತಂದೆ ತಾಯಿಗಳ ಸೇವೆ ಮಾಡಬೇಕು, ದೀನದಲಿತರ ಸೇವೆ ಮಾಡಬೇಕು, ಸುತ್ತಮುತ್ತಲಿದ್ದಂಥ ಅಸಹಾಯಕರಿಗೆ ನಮ್ಮಿಂದ ಆದ ಸೇವೆಯನ್ನು ನಾವು ಮಾಡುವುದರ ಮೂಲಕ ಅದೊಂದು ಆಧ್ಯಾತ್ಮಿಕ ಸಾಧನೆ ಅನ್ನೋ ರೀತಿಯಲ್ಲಿ ಮಾಡಬೇಕು. ಸೇವೆ ಅನ್ನೋದು ಕೇವಲ ನಮ್ಮ ಹೆಸರು ಕೀರ್ತಿಗಳಿಗಾಗಿ ಅಲ್ಲ, ಅದು ನಮ್ಮ ಆಧ್ಯಾತ್ಮಿಕ ಸಾಧನೆ ಅಂತ ತಿಳ್ಕೊಂಡು ಮಾಡಿದಾಗ ನಮ್ಮ ನಮ್ಮ ಗುರುಗಳು ಬೋಧಿಸಿದಂಥ ಅದು ಉಪದೇಶ ನಮ್ಮಲ್ಲಿ ಅಳವಡಲ್ಪಟ್ಟು ಅದರಿಂದ ಒಂದು ಉನ್ನತವಾದಂಥ ಚಾರಿತ್ರ್ಯ ನಮ್ಮಿಂದ ರೂಪುಗೊಳ್ಳುತ್ತೆ. ಹಾಗಾಗಲಿ. ಜೊತೆಗೆ ಈ ಗುರು ಅನ್ನುವಂಥ ಗುರುವಿನ ಅವಶ್ಯಕತೆ ಮತ್ತು ಗುರುವನ್ನು ಎಲ್ಲ ಸಂಪ್ರದಾಯಗಳವರು ಕೂಡ ಒಪ್ಕೊಳ್ತಾರೆ. ಬಸವಣ್ಣನವರು ಹೇಳಿದ್ದಾರೆ, ಶಿವಪಥವ ಅರಿವಡೆ ಗುರುಪಥವೇ ಮೊದಲು ಅಂತ. ಸರ್ವಜ್ಞ ಹೇಳಿದ್ದಾನೆ, ಗುರುವಿನ ಬಳಿ ಇದ್ದು ನೀನು ಸೇವೆ ಮಾಡು ಅಂತ ಹೇಳಂತಕ್ಕಂಥ ಒಂದು ವಚನ ಇದೆ. ಹೀಗೆ ಎಲ್ಲ ಆಧ್ಯಾತ್ಮಿಕ ಗುರುಗಳು ಕೂಡ ಗುರುವಿನ ಅವಶ್ಯಕತೆ ಬಗ್ಗೆ ಹೇಳಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಗುರು ಬೇಕು ಮತ್ತು ನಮ್ಮ ಮನುಷ್ಯ ಜನ್ಮದ ಗುರಿ ಒಂದು ನಮ್ಮ ಎದುರಿಗೆ ಇದ್ದರೆ ಆ ಗುರುವಿನ ಕೃಪೆ, ಗುರಿಯೆಡೆಗೆ ಸಾಗುವ ಪ್ರಯತ್ನ ನಮ್ಮದು. ಅವೆಲ್ಲವೂ ಆದಾಗ ನಮ್ಮದು ಸಾರ್ಥಕ ಜೀವನ ಆಗುತ್ತದೆ. ಅಂತ ಗುರುಗಳ ಕರುಣೆ ನಮ್ಮೆಲ್ಲರ ಮೇಲೆ ಇರಲಿ ಅಂಥೇಳಿ ಪ್ರಾರ್ಥಿಸಿಕೊಳ್ಳೋಣ.